ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಭಾರತವು ಪ್ರತಿ ಹಂತದಲ್ಲೂ ಚೀನಾವನ್ನ ತೊಡೆದು ಹಾಕಲು ತನ್ನ ಪ್ರಯತ್ನಗಳನ್ನು ತೀವ್ರಗೊಳಿಸಿದೆ. ಭಾರತವು ಆರ್ಥಿಕ ರಂಗದಿಂದ ರಾಜತಾಂತ್ರಿಕ ರಂಗದವರೆಗೆ ಭಾರತಕ್ಕೆ ದೊಡ್ಡ ತಿರುವು ಕೊಡುವುದಕ್ಕೆ ಆಗ್ತಾ ಇಲ್ಲ. ಆದ್ದರಿಂದಲೇ ಚೀನಾದ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ಪ್ರಯತ್ನಿಸುತ್ತಿದೆ. ಸದ್ಯಕ್ಕೆ ಭಾರತಕ್ಕೆ ಎಲ್ಲಕ್ಕಿಂತ ಮುಖ್ಯವಾದದ್ದು ಚೀನಾದ ಸಾಮಾನುಗಳ ಮೇಲೆ ಅವಲಂಬನೆಯನ್ನ ಕಡಿಮೆಗೊಳಿಸುವುದು. ಸೊ ಭಾರತವು ಈಗ semiconductor ಹಬ್ ಆಗುವತ್ತ ಬಹಳ ವೇಗವಾಗಿ ಮುನ್ನುಗ್ಗುತ್ತಿದೆ. ಹಾಗೂ ಈ ಕೆಲಸದಲ್ಲಿ ದೇಶದ ಅತ್ಯಂತ ಹಳೆಯ ವ್ಯಾಪಾರ ಸಂಸ್ಥೆ Tata ಗ್ರೂಪ್ ಮತ್ತು Israel ಪ್ರಮುಖ ಪಾತ್ರವನ್ನ ವಹಿಸುತ್ತಿವೆ. ಹಾಗಾದ್ರೆ ಬನ್ನಿ ಗೆಳೆಯರೆ, ಈ ಸುದ್ದಿಯನ್ನ ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಸೊ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಸೊ ಗೆಳೆಯರೇ, ಭಾರತದ ನಿಷ್ಠಾವಂತ ಸ್ನೇಹಿತ Israel ಹಾಗೂ ಭಾರತದ ಅತಿ ದೊಡ್ಡ ಮತ್ತು ಹಳೆಯ ವ್ಯಾಪಾರ ಕಂಪನಿ Tata ಗ್ರೂಪ್ ಈ ಸಮಯದಲ್ಲಿ ಭಾರತಕ್ಕಾಗಿ ದೊಡ್ಡ ಸಾಧನೆ ಮಾಡಲಿವೆ. ಶೀಘ್ರದಲ್ಲೇ ಪೂರ್ಣ ಪ್ರಮಾಣದ ಎರಡು semiconductor ಫ್ಯಾಬ್ರಿಕೇಶನ್ ಪ್ಲಾಂಟುಗಳನ್ನು ಸ್ಥಾಪಿಸಲಾಗುವುದು ಅಂತ ಕೇಂದ್ರ ಎಲೆಕ್ಟ್ರಾನಿಕ್ ಮತ್ತು I T ರಾಜ್ಯ ಸಚಿವ ರಾಜೀವ್ ಚಂದ್ರಶೇಖರ್ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಅಸೆಂಬ್ಲಿ ಮತ್ತು ಪ್ಯಾಕೇಜಿಂಗ್ ಘಟಕಗಳನ್ನು ಸ್ಥಾಪಿಸಲು ಶತಕೋಟಿ ಹೂಡಿಕೆ ಮಾಡಲಾಗುವುದು. ಮೋದಿ ಸರ್ಕಾರವು semiconductor ಉತ್ಪಾದನಾ ವಲಯದಲ್ಲಿ ಭಾರತವನ್ನು ದೊಡ್ಡ ಪೂರೈಕೆದಾರರನ್ನಾಗಿ ಮಾಡಲು ನೋಡುತ್ತಿದೆ. ಅದಕ್ಕಾಗಿ ಅವರು ಭಾರತವನ್ನು semiconductor ವಲಯದಲ್ಲಿ ದೊಡ್ಡ ಆಟಗಾರರನ್ನಾಗಿ ನೋಡುತ್ತಿದ್ದಾರೆ. ಇದೇ ಕಾರಣಕ್ಕೆ ಭಾರತ ಸರ್ಕಾರ ಇದಕ್ಕೆ ಬದ್ಧವಾಗಿದೆ. ಒಂದೆಡೆ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಈ ಕೆಲಸದಲ್ಲಿ ನಿರತವಾಗಿದ್ದರೆ, ಇನ್ನೊಂದೆಡೆ ಈ ಒಪ್ಪಂದಕ್ಕೆ ಸಂಬಂಧಿಸಿದಂತೆ ಅನುಮೋದನೆ ಪ್ರಕ್ರಿಯೆಯು ನಡೆಯುತ್ತಿದೆ. ಈ ಕಾರ್ಯಕ್ಕಾಗಿ ಸರ್ಕಾರವು ವಿವಿಧ ದೇಶಗಳೊಂದಿಗೆ ಕೋಟ್ಯಾಂತರ ರೂಪಾಯಿಗಳ ಒಪ್ಪಂದಗಳನ್ನು ಅನುಮೋದಿಸುತ್ತಿರುವಾಗ ಈ ಕೆಲಸ ಮತ್ತು ಹೂಡಿಕೆ ಹಾದಿಯಲ್ಲಿ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಲು ಅಗತ್ಯವಿರುವ ಎಲ್ಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈಗ ಅದರ ಒಂದು ಪರಿಣಾಮವು ಸ್ಪಷ್ಟವಾಗಿ ಗೋಚರಿಸುತ್ತಿದೆ ಮತ್ತು ಇದರ ಸಂಕೇತವನ್ನು ಕೇಂದ್ರ ರಾಜ್ಯ ಸಚಿವ ರಾಜೀವ್ ಚಂದ್ರಶೇಖರ್ ಅವರು ಕೊಟ್ಟಿದ್ದಾರೆ. ಅವರು ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸಿದ ಈ ಎರಡು semiconductor ಯೋಜನೆಗಳಲ್ಲಿ ಶತಕೋಟಿ ಡಾಲರ್ ಹೂಡಿಕೆ ಮಾಡಲಾಗುತ್ತಿದೆ ಅನ್ನೋದನ್ನ ದೃಢಪಡಿಸಿದರು. ರಾಜೀವ್ ಚಂದ್ರಶೇಖರ್ ಪ್ರಕಾರ ಈ semiconductor ಮೆಗಾ ಪ್ಲಾಂಟ್ ಅನ್ನ Israel ಪ್ರಸ್ತಾಪಿಸಿದ್ದು, ಅದರಲ್ಲಿ ಎಂಟು ಶತಕೋಟಿ ಡಾಲರ್ಗಳನ್ನ ಹೂಡಿಕೆ ಮಾಡುವ ಪ್ರಸ್ತಾಪವನ್ನು ಸಹ Israel ನ Tower semiconductor ಮಾಡಿದೆ. ಹಾಗೆ ಎರಡನೇ ಪ್ಲಾಂಟ್ನ ಪ್ರಸ್ತಾವನೆಯು Tata ಗ್ರೂಪ್ದಾಗಿದೆ. ಸಂಪೂರ್ಣ ಅಭಿವೃದ್ಧಿ ಹೊಂದಿದ ಫ್ಯಾಬ್ಗಳು ಶೀಘ್ರದಲ್ಲೇ ಭಾರತದಲ್ಲಿ ಬರಲಿವೆ ಎಂದು ಕೇಂದ್ರ ಸಚಿವರು ಹೇಳಿದರು. ಇವು ಅರವತ್ತೈದು, ನಲವತ್ತು ಮತ್ತು ಇಪ್ಪತ್ತೆಂಟು ನ್ಯಾನೋಮೀಟರ್ ಟೆಕ್ನಾಲಜಿಯಲ್ಲಿ ಹಲವಾರು ಬಿಲಿಯನ್ ಮೌಲ್ಯದ ಫ್ಯಾಬ್ಸ್ಗಳಾಗಿರಲಿವೆ ಹಾಗೂ ನಾವು ಬಹಳಷ್ಟು ಈ ಪ್ರಸ್ತಾಪಗಳನ್ನು ಸಹ ಮೌಲ್ಯಮಾಪನ ಮಾಡುತ್ತಿದ್ದೇವೆ. ದೊಡ್ಡ ವಿಷಯ ಅಂದರೆ ಈಗ ಭಾರತವು Israel ನೊಂದಿಗೆ ಕೂಡಿ ದೊಡ್ಡ ಆಟ ಆಡಲು ತಯಾರಿ ನಡೆಸುತ್ತಿದೆ. ಇಸ್ರೇಲಿ ಕಂಪನಿ Tower semiconductor ನೀಡಿದ ಎಂಟು ಶತಕೋಟಿ ಡಾಲರ್ ಹೂಡಿಕೆ ಪ್ರಸ್ತಾಪದ ಬಗ್ಗೆ ಮಾತಾಡುವಾಗ I T ಸಚಿವ ರಾಜೀವ್ ಚಂದ್ರಶೇಖರ್ ಭಾರತದ semiconductor ರೋಡ್ ಮ್ಯಾಪ್ನ ಬಗ್ಗೆ ವಿವರವಾಗಿ ಹೇಳಿದರು. ಅವ್ರು ಏನ್ ಹೇಳಿದ್ರು ಅಂದ್ರೆ, ಭಾರತವು ಈಗ semiconductor ಹಬ್ ಆಗುವುದಕ್ಕೆ ಭಾರಿ ಪ್ರಯತ್ನಗಳನ್ನ ಮಾಡುತ್ತಿದೆ. ಅಡೆತಡೆಗಳನ್ನು ದೂರ ಮಾಡಿ ಸಾಧ್ಯವಾದಷ್ಟು ಬೇಗ ದೃಢವಾದ ಒಪ್ಪಂದಗಳನ್ನು ಮಾಡುವುದಕ್ಕೆ ಕಾಯುತ್ತಿದೆ. ಸೊ ಈ ಕಾರಣದಿಂದಾಗಿಯೇ ಭಾರತವು semiconductor ನ manufacturing ಭಾರತದಲ್ಲಿಯೇ ನಿರ್ಮಾಣವಾಗಬೇಕೆಂದು ಬಯಸುತ್ತಿದೆ. ಇದರಿಂದಾಗಿ ಭಾರತದ ವ್ಯಾಪ್ತಿಯು ಮತ್ತು ಇತರ ದೇಶಗಳ ಮೇಲೆ ಹಿಡಿತವೂ ಬಲಗೊಳ್ಳುತ್ತದೆ. ಆ ದಿಶೆಯಲ್ಲಿ ಈ ಎರಡು ಪ್ಲಾಂಟ್ಗಳು ಬಹಳ ಪರಿಣಾಮಕಾರಿ ಅನ್ನೋದನ್ನ ಸಾಬೀತುಪಡಿಸಲಿದೆ. ಸೊ ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ.